ಅಪ್ಪಿ, ಅವ್ರ ಅಂತ ಹುಡುಗರಲ್ಲ ಅನ್ನೋದು ನನಗೂ ಗೊತ್ತೈತಿ.
ಆ
ನೀ ಸುಮಾರನಿ ಅನ್ನೋದಕ್ಕೆ ನಮ್ಮ ಹುಡುಗರಿಗೆ ಏನಾರ ಆದೈತೆ ಅನ್ನೋ ಹೆದರಿಕೆ ನನಗೈತಿ.
ಅಂದ್ರ ನಾವ್ ನಮ್ಮನ್ನಂದ್ರ ಏನ್ ಅನ್ಕೊಂಡಿನಿ?
ಹೆಡೆ ಎತ್ತಿದ ನಾಗರ ಹಾವು ನಂಬ ಗೆಳೆಯ, ನಗುವಂತ ಹುಡುಗಿನ ಯಾವತ್ತು ನಂಬಡ ದೋಸ್ತ, ನಂಬಡ.
ಹಾ.
ನಾಗವಲ್ಯ ರವು ಅನ್ನಿ.
ಏ ಅಲ್ಲ, ಓಕೆ, ಈಗೊಂದು ಗ್ರೂಪ್ ಡ್ಯಾನ್ಸ್.
ಬೆಂಕಿಲತ್ತ ಬಂದ್ಲು, ಬೆಂಕಿಲತ್ತ.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಓ ಹೆಣ್ಮಗು ಹೆಣ್ಮಗು,
ಏ ಗಂಡು ಮಗು ಕನ್ನಡ.
ಲಾಡ್ಲಿ ಜಾಲಿ ಜಾಲಿ.
ಜೇಬ್ ಖಾಲಿ ಖಾಲಿ.
ಆಡ್ರೋ.
ಹಿಂಗ್ ಮಾಡೋದ ನಮ್ಮ ಮಾವ ಕುತ್ಕೊಂಡಲ್ಲಿ.
ಅವ ನಮ್ಮ ಕಾಕ ಏನಂತ ಗೊತ್ತನ?
ಏನಂತನ?
ಇವನವನು ಬರೋದು ಬಂದ್ಲು ಒಂದು 30 ವರ್ಷ ಹಿಂದರ ಬರ್ಲಿಲ್ಲಿಕ್ಕೆ ಅಂತ ನಾವು.
ಅಲ್ಲ, ನಮ್ಮ ಮಾವ ಇವಾಗ್ಲೇ ಈ ತರ ಇರ್ಬೇಕಾದ್ರೆ ಇನ್ನ ಆ ವಯಸ್ಸಿನಾಗ ಹೆಂಗಿರ್ಬೇಡ.
ಏ ನಮ್ಮ ಕಾಕನ ಕಬ್ಬಿನ ಹೊಲ ನೋಡಿಲ್ ನೀ?
ಏ ಯಾಕ, ಹೆಂಗೈತಿ?
ಇಲ್ಲೇ ಊರ್ ಬಡ್ಡ್ಯಾಗ ಐತೆ.
ನಾ ನೋಡಿಲ್ಲಲ್ಲ. ಏ ಮಾವ, ನನಗೊಂದ್ ಕಬ್ಬು ಬೇಕು ಈಗ, ನನಗ್ ಕಬ್ಬು ಬೇಕು.
ಆ
ಕುಂಟೆ ಬೆಲೆ ಆಡಕ್.
ಇಷ್ಟ ಒಂದು ಗಣಿ ತಂದು ಕೊಡು ಸಾಕ್ ನನ್ ತಿನ್ನಾಕ.
ಏಟ
ಆ
ನಿಮ್ಮವನ್ ಯಾರು?
ಏ ಕಬ್ಬು ಇಷ್ಟು ತಂದು ಕೊಡು ಮಾವ ಅಂತ.
ಏ
ಏ, ಏ, ಓ ಬೋ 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 ಓ.
ಏ ಬಿಡ್ರಿ ಬಿಡ್ರಿ, ಅಣ್ಣ ಏನೋ ಮಾಡತ್ತ ಬಿಡ್ರಿ.
ಬಿಡ್ರಿ, ಒಂದ್ ಸ್ವಲ್ಪ ಬಿಡ್ರಿ, ಅದು ಬಿಡ್ರಿ.
ಕಾಕ ಒಂದ್ ಕೈ ನೋಡಿ ಬಿಡ್ತೇನ, ಅದೇ ತಾಲಿ ನಾ ಇರ್ತೀನಿ ಹಿಂದ.
ಏ ನಮ್ಮ ಅತ್ತಿ ಬಂದಿದ್ರ ಬರಕ್ ಹೋಗ್ಬೇಡ, ಮತ್ತೆ ಅಲ್ಲೇ ಕೂತ್ಕ ಸಾಕು.
Thank you. ಬರ್ಲಿ ಜೋರ ಚಪ್ಪಾಳೆ. ಅಯ್ಯೋ ಬಿಡ್ರಿ ಬಿಡ್ರಿ, ನಮ್ಮ ಅಣ್ಣ ಬರ್ಲಿ ಬಿಡ್ರಿ.
ಬಾಣ ಬಾ. ಓ ಓ ಓ.
ಶಾಂತಿ
ಹಾ?
ತೋ.
ಆ?
ಅಯ್ಯ ಬಾ.
ಏ ಏ ಏ ಹಂಗಲ್ಲ ಅದು.
ಹಾ ಅಯ್ಯ ಬಾ.
ನಮ್ಮ ಅಣ್ಣ ಇಷ್ಟು ಸ್ಟೈಲ್ ಆಗಿ ಹಿಂಗ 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 ಬರತ್ತಾನ, ನನಗ್ ಭಯನ ಬಂದಿತ್ತಂಗ.
ಹಾ, ಓಕೆ ಅಣ್ಣ, ಆಡ್ತು.
Thank you. ಅದನ್ನ
ಓಕೆ.
ಅಲ್ಲ ಕೊಡದು ಕೊಟ್ಟ ಇನ್ನೊಂದು 10 ಕೊಡ್ಲಿಲ್ಲ, ಹಾಫ್ ಕ್ವಾರ್ಟರ್ ಬರ್ತೈತಿ.
ಅಮ್ಮ ನಮ್ಮ ಕಬ್ಬಿನ ನೋಡಿ ಟ್ರ್ಯಾಕ್ಟರ್ ಬಂತು ನೋಡ್ರಿ, ನೋಡಿದ್ರೆ ಬಹಳ ಖುಷಿ.
ತೋ ನಿನ್ನ ಮೆಚ್ಚಿ ನಿಮ್ಮ ಮಾವ 50 ರೂಪಾಯಿ ಕೊಟ್ರನು.
ಹೇ ಮಾವ, thank you ಮಾವ, thank you so much ಅಂತ ಕೊಡ್ತೀನಿ ಅನ್ಕೊಂಡಿಯೇನ?
ಸ್ಮೆಲ್ ಬರ್ಲಿಲ್ಲ.
ಯಾವ್ದ್ರ ಸ್ಮೆಲ್? ಏ ಹಂಗೇನಿಲ್ಲ, ಪಾಪ ಕುಡ್ದು ತೋರ್ಸ್ಕೊಂಬಂದನಂತಲ್ಲ
ಅಪೇಕ್ಷೆ ಮೇರೆಗೆ ಒಂದು ಚಿತ್ರಗೀತೆ ತೆಗೆದುಕೊಂಡು ಬರ್ತೆ.
ಅಣ್ಣ. ಅಲ್ಲಿ ಎಲ್ರು ಸ್ವಲ್ಪ ಸೈಡ್ ಕೊಡ್ಬೇಕು ಗಾಡಿಗೆ.
ಅಪ್ಪಿ ಒಂದ್ ಕಪ್ ಬಂದಲ್ಲ, ಒಂದು ನೋಡಲ್ಲ ಲೋಡ ಬಂದೈತು.
ಏ ಮಾವ, ನಿಂದನ ಲೋಡ ನಿಂದೈತಾ ಏನ್ ಕತ್ತದ ಮಾವ? ಅದು ಒಂದ್ರ
ಅವನವನು ಒಂದ್ ಕಪ್ ಕೇಳಿದ್ರೆ ನಮ್ಮ ನಾವಲಿಗೆ ಹುಡುಗರು ಲೋಡ್ ಗಟ್ಲೆ ಕಬ್ಬು ತಂದಾರ ಇವತ್ತ.
ಲೋಡ್ ಗಟ್ಲೆ ಕಬ್ಬು ತಂದು ಕೊಟ್ಟಾರ ನೋಡ್ರಿ ಅಪ್ಪ. ನಮ್ಮ ಹುಡುಗರು ಕಬ್ಬು ಹಿಡ್ಕೊಂಡ ನಿಂತಾರ ನೋಡಲ್ಲಿ ಈಗ. ಆಗ ಎಲ್ರು ಸ್ವಲ್ಪ ಸೈಡ್ ಕೊಡ್ರಿ ಅಣ್ಣ ಅಲ್ಲಿ ಗಾಡಿ ಹೋಗ್ಲಿಕ್ಕೆ. ಆದ್ರ ಮಾವ ಅಗರಿಲ್ಲ ಹೇಳಿನ ಅಮ್ಮ.
ಅಣ್ಣ ಡೈವರ್ಟ್ ಟ್ರ್ಯಾಕ್ಟರ್ಗೆ ದಾರಿ ಮಾಡಿಕೊಡ್ರಿ. ಓಕೆ ಸೌಂಡ್ ಅಪೇಕ್ಷೆ ಮೇರೆಗೆ ಒಂದು
ಬೆಣ್ಣಿ ಅಂತ ಇದ್ನಿ ಸುಣ್ಣ, ತಿಳಿದಂಗಾಯ್ತ ನಿನ್ನ ಬಣ್ಣ.
ಅಳಗಾಲ ಹಚ್ಚಿ ಅಲ್ಲ ನಿಮ್ಮ
ಚಲೋ ನಿನ್ನೌನ.
ಹೌದಾ ಹುಲಿ?
I can't believe this.
ಸದು ಮಾಮ ಕಟಗೇರಿ ಕಿರಾಣಿ 50 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Thank you so much.
ಮಾಮ ಅನ್ನಿಸ್ಕೊಂಡದ್ರಾಗ ಏನು ಬೆಂಕಿ ಐತೋ
ಮಹೇಶ್ ಕೆಂಪು ಮಾಮ
ಮಾಮ. Thank you.
ಬೆಂಕಿಲತಾ ಅವರಿಗೆ 31 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Thank you so much.
ಮತ್ ನಾ 25 ರೂಪಾಯಿ ಫೋನ್ ಪೇ ಮಾಡಿದ್ನಲ್ಲ.
ಬಟ್ ಇಲ್ಲಿ ಕ್ಯಾಶ್ ಬಂದಿಲ್ಲ, ಚೀಟಿ ಅಷ್ಟೇ ಕೊಟ್ಟಿದ್ದಾರೆ.
ಹಾ, ಚೀಟಿ ಕೊಟ್ರ
31 ರೂಪಾಯಿ ನನ್ನ ಕಡೆ ಕೊಟ್ಟಿದ್ದಾರೆ, ಬಟ್ ಕ್ಯಾಶ್ ಸಿಕ್ಕಿಲ್ಲ.
ಕ್ಯಾಶ್ ಇಲ್ಲ.
ಮಾಮ ಕ್ಯಾನ್ಸಲ್ ಅಣ್ಣ.
ಹಾಗೆ ನಮ್ಮ ಗ್ರೂಪ್ಗೆ 100 ರೂಪಾಯಿ ಕಾಣಿಕೆ ಕೊಟ್ಟಿರುವಂತ ಮನುಷ್ಯನಿಗೆ thank you so much sir, thank you.
ಅಲ್ಲ ವಿಷ್ಣುನ, ನಮ್ಮ ಅಣ್ಣರಿಗೆ ಗೊತ್ತಾಗ್ಬಿಟ್ಟೈತಿ. ಅದಕ್ಕ ಒಟ್ಟ 500 700 ಕೊಡತ್ತಿಲ್ಲ ಅವ್ರು, ಬರೀ 20 ರೂಪಾಯಿ ಕೊಡ ಎಲ್ಲರಿಗೆ ಮಾಮ ಅಂತ ಅನ್ನೋದು ಗೊತ್ತಾಗ್ಬಿಡತ್ತೆ ಅವ್ರಿಗೆ. ಯಾಕ?
ಎಲ್ಲರಿಗೆ ಮಾಮ ಅನ್ನಲ್ಲ, ಅವರು ಪ್ರೀತಿಯಿಂದ ನಮ್ಮ ಡ್ಯಾನ್ಸ್ ಕಲೆ ಮೆಚ್ಚಿ ಬೆಂಕಿಲತಾ ಕೊಟ್ಟಿದ್ದಾರೆ.
ಹಾ, ಅವ್ರು ನಿನ್ನ ಕಲೆ ಮೆಚ್ಚಿ ಕೊಟ್ಟಿಲ್ಲವ,
ಅದಕ್ಕೆ ಮಾಮ
ತಪ್ಪು ತಿಳ್ಕೊಂಡಿನಿ.
ಅದನ್ನೇ ಹೇಳೇ ಬಿಡೋಣ, ಕೇಳೋದು
ನಾ ಈಗೆಲ್ಲ ಹೇಳ್ಬಿಡ್ತಿದ್ದೆ, ಚಿಗವರು ಇಲ್ಲಿ ಅದ್ರ ಮುಂಜಾನೆ ಅವ್ರು ತೌಡು ತೆಗಿತಾರ ಅನ್ನೋದು ಸುಮ್ಮದಿನ. ಈಗ
ಪರವಾಗಿಲ್ಲ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋತಾರೆ. ಹೇಳ ಮಾಮ, ಹೇಳ್ಬೇಕಿಲ್ರಿ ಸದು ಮಾಮ.
ಬ್ಯಾಡ ಆ
ಸದು ಮಾಮ ಅವ್ರ ಎಲ್ಲಿದ್ದೀರಿ? ಸ್ವಲ್ಪ ನಿಮ್ ಮುಖ ತೋರಿಸ್ರಿ.
ಸದು ಮಾಮನ್ ಏನ್ ಮಾಡ್ತಿಲ್ಲ, ಅಕ್ಕ ಬಂದಾಳಿ ಚೆಕ್ ಮಾತಾಡ್ಸ ಅಕ್ಕನ.
ಏ ಅಕ್ಕ ಕಡೆಗೆ ಮಾತಾಡ್ತೇನೆ.
ಯಾಕ ಅದೇನ ಸದು ಮಾಮವ್ರ ಮನ್ಯಾಗ ಯಾರ ಬಂದಿರನ?
ಸದು ಮಾಮ ಅಕ್ಕ ಬಂದಾಳ್ರಿ. ಅಕ್ಕ ಎಲ್ಲಿದ್ದೀರಿ?
ಏ ಇಲ್ಲೇ ಕುಂತಾಳ ಅಕ್ಕ, ಇಲ್ಲೇ ಅದ.
ಅವ್ರು ನಾಚಿ ನೀರಾಗೋಗ್ಬಿಟ್ರು.
ಅವ್ರಿಗೆ ಖುಷಿ, ನಾ ಪ್ರಿಯ ಆದ್ ಬಿಡವ, ನನ್ನ ಮನ್ಯಾಗ ಇನ್ನೊಬ್ಬ ಕಸ ಹೊಡ್ಯಾಕ ಬಂದ್ಲಂತಾರ ಅವ್ರು.
ಇನ್ನೊಮ್ಮೆ ಮಾಮ ನಾನು ಕಸ ಹೊಡ್ಯಕ್ ಹಚ್ಚಲ್ಲ ಅಂತ.
Thank you, thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಅಲ್ಲಿ ನಮ್ಮ ಅಕ್ಕ ನೋಡಲ್ಲ, ಲತಾಕ, ನಮ್ಮ ಅಕ್ಕಗ ಅಲ್ಲಿ ಅರ್ಧ BP range ಆಗೈತಿ ಈಗ. ಇನ್ನೊಟ್ಟು ಮಾತಾಡಿದ್ನಿ ಅಂದ್ರೆ ಎಳತ್ತಾ ಇಲ್ಲಕಿನ ಕಡದ್ ಬಿಡ್ತೀನಿ ಅಂತ. ಅಲ್ಲಿ ನಮ್ಮನ್ನ ಬಿಡು, ನಮ್ಮ ಹುಡುಗರಿಗೆ ಏನಾಗ್ಯಾವ ನೋಡು, ಒಂದೊಂದು
ಹುಲಿ ಹುಲಿ
ನನಗ್ ಕೊಡ್ಲಾರ್ದ ನಮ್ಮ ಹುಡುಗ ಕೊಡ್ಲಾರ ನಮ್ಮ ಕಾಕಾಗ ಏನಾರು ಕೊಟ್ಟಿದ್ರೆ ಬ್ಯಾರೇನ ಐತಿ ಕತಿ ಅದ. ಅಣ್ಣ ನೀ ಏನು ನೀವು ಆಮಿಗೆ ಎದ್ ನಿಂತಿಯಲ್ಲ,
ನೀ ಎಟ್ಟು ಬರಗಟ್ಟಿಯಲ್ಲ,
ಅಲ್ಲಿ ನಾವು ಒಂದು ಕೈ ನೋಡ್ಬೇಕಂದಿ ಕೆಲಸ ಆಗಲಿಲ್ಲ ಅದ.
ಕೆಲ್ಸ ಆಗುದಿಲ್ಲ ಹೇಳಿ ನಿನಗದು.
ಹಾ, ಯಾದಿ ಮ್ಯಾಗ ಶಾದಿ ಯಾಮಮ್ಮ ಏನ್ರಿ ಮಾಮ?
ಏನಾಗ
ಯಾದಿ ಮೇಲೆ ಶಾದಿ ಯಾಂಡ್ರಿ ಮಾಮ. ಹಾ.
Thank you.
ಏನ್ರಿ ಮಾಮ?
ಏನು ಪುಣ್ಯ ಮಾಡ್ರಿ ಮಾರಯ್ಯ. ಈ ಹಾಡಿಗೆ ನಾನು ರಗಡ ಪ್ರಯತ್ನ ಮಾಡ್ತೀನಿ, ಒಟ್ಟೆ ಕೆಲಸ ಆಗೋದು ಬೇಚ.
ಓಕೆ.
ಯಾಮ I can't believe this. ಇರ್ಲಿ ಅಲ್ಲಪ್ಪ, ಅಜ್ಜ ನನ್ನ ಮನ್ಯಾಗ.
ಶಿವರಾಜ್ ಅಂಗಡಿಯವರು, ಶಿವರಾಜ್ ಮಾಮ
ಹಾ, ಶಿವರಾಜ್ ಮಾಮ ಅಂಗಡಿಯವರು
21 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Thank you sir.
21 ರೂಪಾಯಿ ಕಲಾ ಕಾಣಿಕೆ ಕೊಟ್ಟು ಒಂದನೇ ಸವಾಲ್ 21 ರೂಪಾಯಿ,
22
ಎರಡನೇ ಸವಾಲ್ 22 ರೂಪಾಯಿ. ನೋಡ್ರಿ, ಹೊಳ್ಳಿ ಸಿಗುದಿಲ್ಲ, ನಿಮ್ಮ ಊರಿಗೆ ಬಂದೈತಿ.
22.5 ಅಂತಣ.
ಅವ ನೋಡ್ರಿ 300 ರೂಪಾಯಿ ಫೋನ್ ಪೇ ಮಾಡ್ತಾನ.
Thank you.
ಬಾಳ್ ಬರ್ಗೆಟ್ಟ ನಾವು.
ಆದ್ರೆ ಎಟ್ಟಾದ್ರೂ ಒಟ್ಟ 500 ರೂಪಾಯಿ ಮ್ಯಾಲ ದಾಟವ ಇಲ್ಲಿ. ಬರೇ ಸವಾಲ್ 500 ರೂಪಾಯಿ ಒಳಗ ಆಕೈತಿ. ಮೂರ್
ನಮ್ಮ ಮಾವದನಲ್ಲಿ 3000 ಅಂತ ಹೇಳಿದ.
ನಿನಗಲ್ಲ, ನನಗನ್ನ ನಮ್ಮ ಅಣ್ಣ. ಹೌದಿಲ್ಲ ನೋಡಲ್ಲಿ, ನನಗ
ಮಾವ ಯಾರಿಗೆ ಹೇಳಿದೆ? ಮಾವ ಯಾರಿಗೆ ಹೇಳಿದೆ?
ಅಯ್ಯೇ
ಜಾಗ ಪರ್ಕದಿತ್ತು ಎಲ್ಲರ ಬಡ್ಕೊಂಡೆ.
ಇಲ್ಲ, ದಿನ ರೂಢಿ ಐತಿ. ಈಗ ಅಪೇಕ್ಷೆ ಮೇರೆಗೆ ಯಾದಿ ಮ್ಯಾಗ ಶಾದಿ ಅನ್ನೋ ಗೀತೆ ಕೇಳತ್ತಾರಿ ಅಣ್ಣ, ಹಾಡೋಣ್ರಿ. Thank you ನಿಮಗೋಸ್ಕರ ಅಂತ ಹೇಳ್ತಾ. ಹಾಯ್
ಮಲ್ಯಾರಣ್ಣ, ಆ ಮುದುಕಿ ಅಗಳಂತ ನೋಡಕತ್ತಾಳ, ಏನಾರು ವಿಚಾರ ಮಾಡಿ ಸ್ವಲ್ಪ.
ಅವಲ್ಲಪ್ಪ ಅಣ್ಣ,
ಯಾಕ
ಹಾ,
ಮತ್ ಬೆನ್ನ ಹತ್ತಿದ್ರೆ ಏನ್ ಮಾಡ್ಲ?
ಏನಾಗಲ್ಲ, ಸ್ವಲ್ಪ ಮಾತಾಡ್ಸ. ನಮ್ಮ ಮುದುಕಿ ಬಾಳ.
ಅದಾದ ತಕ್ಷಣ ನಾ ಸರಿ ಇಲ್ಲಂತ ನನ ಬಿಟ್ಟಿ
ಜಮಖಂಡ್ಯಾಗ
ಆಗಿತ್ತಂತ ಬರೋಣ. ಹಾ, ಅದಕ್ಕಿಂತ ಮುಂಚೆ ಯಾದಿ ಮ್ಯಾಲೆ ಶಾದಿ.
ತೊಡಿಗಿಲೆ ಮಾಡ್ಯಾರ ಮದುವೆ.
ಹಾ,
ಸೌಂಡ್ ಬಿಡೋಣ,
Hello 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 check.
Sound.
Hello, ಅದರ್ತೈತಿಲ್ಲೋ
ಹಾ, ಹಲೋ ಹಲೋ. ಸರಿತಾರೋ ಸೌಕಾಸ ಸರಿತಾರೋ, ಫಸ್ಟ್ ನ ಸರದ ಸಾಯ್ತಾರಂತ ಸೌಕಾಸ ಬಂದ ಸರಿತಾರೋ.
ಅದೇ ರೀತಿಯಾಗಿ
ಈ ತರ ಗಣಮಕ್ಳು ನೋಡ್ಲೆ
ಹಾಗೆ
ಅಂತ ಹಾಡ್ಯಾಡ ಬ್ಯಾಡ ಹುಡುಗಿ ನೀ ನನಗ.
ಹಾಡ್ಯಾಡ ಬ್ಯಾಡ.
ಹುರುಪೈತಿಲ್ಲ ಕಕ್ಕ, ಖುಷಿ ಐತಿಲ್ಲ?
ಏ ಲಕ್ಷ್ಮಿ ಬಾಯ್ಲಿ, ನಿಮ್ಮ ಮಾವ ಬಂದ ಬಾಯ್ಲಿ. ಕೈ ಕೈ ಕಟ್ಬಿಡ.
ಅಂದೆಲ್ಲ ಹೇಳಿ ಈಗ.
ನಿಮ್ಮ ಮಾವ ಬಂದ ನೋಡಿ.
ಅಲ್ರಿ.
ಹಾ,
ಅಲ್ಲ, ಹ್ಞೂ ಅಣ್ಣ ಮರ.
ಇಲ್ಲ ಇಲ್ಲ.
ಎಷ್ಟನೇ ಸಾಲಿ?
ಆರನೇ ತಾರೀಕು.
ಎಷ್ಟು ವರ್ಷದಿಂದ?
ಹಾಗೆ
12.
ಎಷ್ಟ?
ಹಾಗೆ ಮಾಜಿ.
12 ವಯಸ್ಸು.